ANMR ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಈ ಪ್ರೋಗ್ರಾಮ್ ಬರೋ ಮುಂಚೆ ಸ್ವಲ್ಪ ಇರ್ಸು ಮುರ್ಸು ಆಯಿತು. ಯಾಕಂದರೆ ಸುಮಾರು 16 ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. 16 ಕೋಟಿ 63 ಲಕ್ಷ. PM Abhim ಅಂತ ಈ ಸ್ಕೀಮು, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಆದರೆ ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ. ಪ್ರಧಾನಮಂತ್ರಿಗಳು ಮತ್ತು ಆರೋಗ್ಯ ಮಂತ್ರಿಗಳದ ಫೋಟೋ ಹಾಕಬೇಕಾಗಿತ್ತು. ಬರೀ ಕಾಂಗ್ರೆಸ್ ಪಾರ್ಟಿ ಫಂಕ್ಷನ್ ಇದ್ದಂಗಿದೆ. ನಂದೊಬ್ಬಂದೇ ಇರೋದು, ಬಟ್ ಆದರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ನಡ್ಡಾ ಸಾಹೇಬರು ಇಬ್ಬರದ್ದು ಇರಬೇಕಾಗಿತ್ತು. ಅದ್ರ ಜೊತೆ ಏನು 2019 ಮಾಜಿ ಸಂಸದರು ಎಸ್ ಮುನ್ಸ್ವಾಮಿ ಅವರು ಇದರ ಹಿಂದೆ ಸ್ವಲ್ಪ ಓಡಾಡಿ ಆವಾಗಿದ್ದ ಆರೋಗ್ಯ ಸಚಿವರನ್ನ ಹಿಡ್ಕೊಂಡು ಈ ಸ್ಕೀಮ್ ಸ್ಯಾಂಕ್ಷನ್ ಮಾಡಿರೋದು. ಕರೆಕ್ಟಾ? ಕರೆಕ್ಟಾ? ಅಲ್ಲ, ಕೇಂದ್ರದ ತಪ್ಪು ಮಾಹಿತಿ ಅಲ್ಲ, ನಾನು ಅವ್ರದಕ್ಕೆ ಕೇಳ್ತಾ ಇದ್ದೀನಿ, DH ಅವ್ರನ್ನ ಕೇಳ್ತಾ ಇದ್ದೀನಿ. ಆಯ್ತು, ನೀವು ಸುಧಾಕರ್ ಸಾಹೇಬ್ರೆ ಮಾತಾಡ್.
ಬೇರೆ ಮಾತಾಡ್ತಾರೆ.
ನಾನೇನು ಗಲಾಟೆ ಮಾಡಿಸ್ತಾ ಇಲ್ಲ, ನಾನು ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಷ್ಟೇ ಹೇಳ್ತಾರೆ. ಅದು ಅಷ್ಟೇ ಅಲ್ಲ ನಾನು ಕೇಳ್ತಿರೋದು. ನಾನು ಹೇಳಿದ್ದು ಕರೆಕ್ಟಾ ಅಂತ ನಿಮ್ಮ DHO ಕೇಳ್ತಾ ಇದ್ದೀನಿ. ನಾನು ಹೇಳಿದ್ದೆ ಕರೆಕ್ಟ್ ಅಂತೇನು ನಿಮಗೆ ಹೇಳ್ತಾ ಇಲ್ಲ, ಕರೆಕ್ಟಾ? ಸ್ವಾಮಿ ಅವರು ಓಡಾಡಿ ಸ್ವಲ್ಪ ಇದನ್ನ ಈ ಸ್ಕೀಮಲ್ಲಿ ಅವಾಗ ಸ್ಯಾಂಕ್ಷನ್ ಮಾಡಿಸ್ಕೊ ಬಂದಿರೋದು. ಆದರೆ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೇಡ ಅಂತ ಚಿಂತಾಮಣಿಯಲ್ಲಿ ಬೇಕು ಅಂದಾಗ ಸುಧಾಕರ್ ಸಾಹೇಬರು ಓಡಾಡಿ ಇದನ್ನು ಇಲ್ಲಿ ಮಾಡಿಸ್ಕೊಬಂದು ಇಲ್ಲಿ ಹಾಕ್ಸ್ಕೊಂಡಿದ್ದಾರೆ. ನಾನೇನಿಲ್ಲ ಅನ್ಲಿಲ್ಲ, ಆದರೆ ಸ್ಯಾಂಕ್ಷನ್ ಮಾಡಿದ್ದು ಯಾರು ಅಂತ ಕೇಳ್ತಾರೆ ಅಷ್ಟೇ. ದಯವಿಟ್ಟು ಏನು ಇಂತಹ ಕಾರ್ಯಕ್ರಮಗಳು ಮಾಡ್ತೀರೋ, ಪ್ರೋಟೋಕಾಲ್ ಏನೇನು ಫಾಲೋ ಮಾಡ್ತೀರೋ, ಯಾಕಂದರೆ ನಾವು ಯಾರನ್ನೋ ಆನ್ಸರ್ ಮಾಡಬೇಕಾಗುತ್ತೆ. ನಾವು ಸೀನಿಯರ್ಸು ನಮ್ಮ ದಿಲ್ಲಿಯಲ್ಲಿ ನಾವು ಅವ್ರನ್ನ ಆನ್ಸರ್ ಮಾಡಬೇಕಾಗುತ್ತೆ. ಎಲ್ಲ ಒಂದು ಕಾರ್ಯಕ್ರಮ ಆದಾಗ ಹೋಗಿದ್ದ ಇಲ್ಲ ಅಂತ ನಾವು ರಿಪೋರ್ಟ್ ಕೊಡಬೇಕಾಗುತ್ತೆ. ಅಲ್ಲಿ ಇದ್ದಾಗ ಯಾವುದಾದ್ರೂ ಒಂದು ಫೋಟೋ ತೋರಿಸು ಅಂದಾಗ ಅಲ್ಲಿ ಈ ಫೋಟೋ ತೋರಿಸಿದ್ರೆ ನಾವೇನು ಮಾತಾಡೋಕ್ಕಾಗುತ್ತೆ? ದಯವಿಟ್ಟು ಅರ್ಥ ಮಾಡಿ. ಆರೋಗ್ಯ ವಿಚಾರದಲ್ಲಿ ಮತ್ತು ಶಿಕ್ಷಣ ವಿಚಾರದಲ್ಲಿ ಏನೇನು ತೊಗೊಂಡಿದ್ದಾರೋ ಕಾರ್ಯಕ್ರಮಗಳು ಬಹಳ ಒಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಹೆಲ್ತ್ ಮಿಷನ್ ಕಮಿಷನರ್ ಅವರು ಇದ್ದಾರೆ ಇಲ್ಲಿ, ಅವ್ರಿಗೂ ಗೊತ್ತು. ಆದರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸರ್, ಅದು I raise that issue in the parliament regarding that salaries. I think the half the salary is come ನರ್ಸಸ್ಗೆ. ಅಧಿಕಾರಿಗಳಿದ್ದಾರೆ. ಏನು ಒಂದು ಈ ವಿಚಾರ ಬಂದಾಗ ಕೇಂದ್ರ ಸರ್ಕಾರ ಆರೋಗ್ಯದಲ್ಲಾದರೂ ಶಿಕ್ಷಣದಲ್ಲೂ ಬಹಳ ಮುನ್ನೆಚ್ಚರಿಕೆ ತಗೊಂಡು ಎಲ್ಲ ಮಾಡ್ತಾ ಇದೆ. ಏನು 200 ಇಂಟೆನ್ಸಿವ್ ಕೇರ್ ಯೂನಿಟ್ಸ್ ಏನು ಒಂದು ಮಾಡಬೇಕು ಅಂದ್ಕೊಂಡಿದೆ, ಕ್ಯಾನ್ಸರ್ ಯೂನಿಟ್ಸು, ಅದು ಒಂದು ಸ್ಕೀಮು ಈ ನಮ್ಮ ಜಿಲ್ಲೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡೂ ಮಾಡಬೇಕು ಅಂತ ಕೇಳಿದ್ದೀವಿ. ಕೋಲಾರಲ್ಲೊಂದು ಮಾಡಿದ್ರೆ ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಮಾಡಬೇಕು ಅಂತ ಸುಧಾಕರ್ ಸಾಹೇಬರು ಅವರು ಹೇಳಿದ್ದಾರೆ. ಇಂತಹ ಒಂದು ವಿಚಾರದಲ್ಲಿ ನಾವೆಲ್ಲ ಮುಂದೆ ಆಗಿರ್ತೀವಿ. ರಾಜಕೀಯ ಮಾಡೋದು ಬೇಡ, ಆದರೆ ಇಂತಹ ಒಂದು ವಿಚಾರಗಳಲ್ಲಿ ಬಂದಾಗ ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ನಿಮ್ಮ ಒಂದು ಬೇರೆ MLAಗಳಾದರೂ ಆಗಲಿ, ex-MLAಗಳಾದರೂ ಎಲ್ಲರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಇದು ಬಿಟ್ಟು ಬೇರೆ ಏನು ವಿಚಾರ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಜಾಸ್ತಿ ಮಾತಾಡೋಕ್ಕೆ ಹೋದರೆ ನೀವೆಲ್ಲ ತಪ್ಪರ್ಥ ಮಾಡ್ಕೊಳ್ಳೋಕೆ ಸಿದ್ಧವಾಗಿದ್ದೀರಾ. ಆದರೆ ತಪ್ಪರ್ಥ ಮಾಡ್ಕೊಳ್ಬೇಡಿ, ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡಿ ಒಳ್ಳೇದು ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ.